Hello friends, welcome to Nagaratna cooking channel. ನಾನಿವತ್ತು ಹಳೆಯ ರೆಸಿಪಿಯಾದ ಸೋತಿ ಬೀಜ ಹುಗ್ಗಿ ಪಾಯಸ ತೋರಿಸುತ್ತೇನೆ. ಸೋತಿ ಬೀಜ ಇದು ಹಳೆಯ ಕಾಲದ ರೆಸಿಪಿ. ನಮ್ಮ ಅಜ್ಜಿಯರು ಮಾಡ್ತಿದ್ರು ಮೊದಲು. ಈಗ ಹಳ್ಳಿಯಲ್ಲಿ ಅಷ್ಟೇ ಇದೆ ಇದು. ಈಗ ಮಾಡಬೇಕಾದ್ರೆ ಬೇಸಿಗೆಯಲ್ಲೇ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೇಕು. ನಡುವೆ ಯಾವಾಗಲೂ ಮಾಡಿದರೆ ಸರಿಯಾಗಿ ಒಣಗೋದಿಲ್ಲ. ಈ ಥರ ಮಾಡಿ ಈ ಸಣ್ಣ ಅಕ್ಕಿ, ಜೀರಾ ಅಕ್ಕಿ ಥರ ಆಗಿರುತ್ತೆ, ಮಾಡಿಟ್ಕೊಂಡು ಈ ಥರ ಒಣಗಿರಬೇಕು. ಇದು ಸ್ಟೋರ್ ಮಾಡಿಟ್ಕೊ ಬೇಸಿಗೆಯಲ್ಲೇ ಮಾಡಿಟ್ಕೋಬೇಕು ಇದನ್ನ ಯಾವಾಗಲೂ. ಇದನ್ನು ಮಾಡೋ ವಿಧಾನ, ಇದು ಬೇಕಾದ ಪದಾರ್ಥಗಳನ್ನು ತೋರಿಸುತ್ತೇನೆ. 1 ಕಪ್ ಸೋತಿ ಬೀಜ, ಒಂದು 10 ಗ್ರಾಮ್ನಷ್ಟು ಒಣ ಕೊಬ್ಬರಿ ತುರಿ, ಒಂದು 4ರಿಂದ 5 ಬಾದಾಮಿ ಸಣ್ಣ ಪೀಸ್ ಮಾಡೀನಿ, ಗೋಡಂಬಿ 5ರಿಂದ 6 ಸಣ್ಣಗೆ ಪೀಸ್ ಮಾಡಿದ್ದೀನಿ, ಒಂದು 5ರಿಂದ 6 ಪೀಸು ಏಲಕ್ಕಿ ತೊಗೊಂಡು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 10 ಗ್ರಾಮ್ನಷ್ಟು ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ, ಅರ್ಧ ಕಪ್ ಹಾಲು, ಈ ಕಪ್ಪಲ್ಲಿ 1.5 ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ತುಪ್ಪ. ಇದನ್ನು ಮಾಡೋ ವಿಧಾನ ತೋರಿಸುತ್ತೇನೆ. ಈಗ ಗ್ಯಾಸ್ ಆನ್ ಮಾಡಿ ಮೊದಲು ನೀರು ಕಾಯಲಿಡುತ್ತೇನೆ. ಈ ಕಪ್ಪಲ್ಲಿ 3 ಕಪ್ ನೀರು ಹಾಕಿದ್ದೇನೆ. 1 ಕಪ್ ಸೋತಿ ಬೀಜಕ್ಕೆ ಈ ಕಪ್ಪಲ್ಲಿ 3 ಕಪ್ ನೀರು ಹಾಕಿಟ್ಟಿದ್ದೇನೆ ಕಾಯಲು. ಈಗ ಈ ಕಡೆ ಗ್ಯಾಸ್ ಆನ್ ಮಾಡಿ ಕುಕ್ಕರ್ನ ಇಟ್ಕೊಂಡಿದ್ದೇನೆ. ಕುಕ್ಕರ್ ಇಟ್ಕೊಂಡಿದ್ದೇನೆ. ಇದಕ್ಕೆ 2 ಚಮಚ ತುಪ್ಪ ಹಾಕ್ತೇನೆ. ನಮ್ಮ ಅಜ್ಜಿ ಯಾವಾಗಲೂ ಭಾಳ ಅಂದ್ರೆ ಸೇಮ್ ಹುಗ್ಗಿ ಥರ ಉಂಡಾಗುತ್ತೆ ಅಂತಿದ್ದರು. ನಾವು ನಮ್ಮ ಅಜ್ಜಿಗೆ ಕೈ ರುಚಿನೇ ಇದು, ನಾವು ಅದನ್ನ ನೋಡೇ ಕಲ್ತಿದ್ದೆವು. ಸ್ವಲ್ಪ ತುಪ್ಪ ಈ ಥರ ಕರಗಿದ ನಂತರ, ತುಪ್ಪ ಕರಗಿದೆ. ಈಗ ಸಣ್ಣಗೆ ಹೆಚ್ಚಿದ ಬಾದಾಮಿ ಪೀಸ್ ಹಾಕಿ ಸ್ವಲ್ಪ ಒಂಬಣ್ಣ ಬರೋವರೆಗೂ ಹುರಿದು ಇದನ್ನು ಒಂದು ಪಾತ್ರೆಗೆ ಸರ್ವ್ ಮಾಡಬೇಕು. ಈ ಥರ ಒಂಬಣ್ಣ ಬರೋವರೆಗೂ ಹುರಿಯಬೇಕು. ಸಣ್ಣ ಮಾಡಿದ ಗೋಡಂಬಿ ಬೀಜವನ್ನು ಹಾಕಿ ಫ್ರೈ ಮಾಡುತ್ತೇನೆ. ಈಗ ಇದನ್ನು ಕೆಂಪಾಗಿ ಹುರಿಯಬೇಕು. ಹಾಗೆ ಒಣ ದ್ರಾಕ್ಷಿಯನ್ನು ಸಹ ಅದೇ ರೀತಿ ಕೆಂಪಿಗೆ ಹುರಿಯುತ್ತೇನೆ. ಲೋ ಫ್ಲೇಮ್ ಇಟ್ಟು ಹುರಿಯಬೇಕು.
ಈ ಥರ ಆಗಬೇಕು. ಈ ತುಪ್ಪ ಉಳಿದ ನಂತರ ಇದನ್ನು ಒಂದು ಕಪ್ ಸೋತಿ ಬೀಜವನ್ನು ಕೆಂಪಾಗಿ ಹುರಿಯಬೇಕು. ಸ್ವಲ್ಪ ಲೋ ಫ್ಲೇಮ್ ಇಟ್ಟು ಕೆಂಪಾಗಿ ಹುರಿಯಬೇಕು. ಈ ರೀತಿ ಕೆಂಪಾಗಬೇಕು. ಈಗ ಈ ಥರ ಕೆಂಪಾಗಬೇಕು, ಕೆಂಪಾಗಬೇಕು. ಇದಕ್ಕೆ ಈಗ ಮೊದಲು ಕಾಯಕ್ಕೆ ಇಟ್ಟಂಥ 3 ಕಪ್ ನೀರನ್ನು ಈ ಥರ ಗುಳ್ಳಿ ಬರೋ ಕಾದ ನಂತರ ನೀರನ್ನು ಇದಕ್ಕೆ ಹಾಕಿ, ನೀರು ಹಾಕಿದ ನಂತರ ಇವೆಲ್ಲವೂ ಫ್ರೈ ಮಾಡಿದ್ದನ್ನು ಇದರೊಳಗೆ ಕುದಿಯಲು ಹಾಕಬೇಕು. ಕುಕ್ಕರ್ ಮುಚ್ಚಳ ಮುಚ್ಚಿ, ಈ ಥರ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ 3 ವಿಸಿಲ್ ಹೊಡೆಸಬೇಕು ಜೋರಾಗಿಟ್ಟು. ಈ ರೀತಿ 3 ವಿಸಿಲ್ ಆಗಬೇಕು. ಗ್ಯಾಸ್ ಬಂದ್ ಮಾಡಿ ಸ್ವಲ್ಪ ಹವಾ ಹೋಗಿದ ನಂತರ ಹೊರಗೆ ತೆಗೆದು ಇದೆಲ್ಲವನ್ನು ಹಾಕಿ ತೋರಿಸುತ್ತೇನೆ. ಈಗ ಇದು ಹವಾ ಹೋಗಿದೆ, ಇದನ್ನು ತೆಗೆದು ತೋರಿಸ್ತೀನಿ. ಈಗ ಈ ಥರ ಮೆತ್ತಗಾಗಿರುತ್ತೆ ಖುದ್ದು. 3 ಸೀಟಿಯಾರು ಸಾಕು. ಈಗ ಗ್ಯಾಸ್ ಆನ್ ಮಾಡಿ ಸ್ವಲ್ಪ ಕುದ್ದಿಲ್ಲ ಅಂದ್ರೆ ಬೇಕಂದ್ರೆ ಸ್ವಲ್ಪ ನೀರು ಕಾಸಿ ಹಾಕೋಬೋದು ಒಳಗೆ ಕುದಿಯೋಕೆ. ಈ ಸರಿಯಾಗಿ ಕುದ್ದದ ಇದು. ಅದಕ್ಕೆ ಈ 1.5 ಕಪ್ ಸಕ್ಕರೆ ತೊಗೊಂಡಿದ್ದಾನೆ, ಇದಕ್ಕೆ ಬೆರೆಸ್ತೀನಿ. ಈಗ ನಮ್ಮ ಅಜ್ಜಿ ಯಾವಾಗಲೂ ಮಾಡೋಳು ಇದನ್ನು, ಅಷ್ಟಿಷ್ಟ ನಮಗಂಕರು ನನ್ನ ಮಕ್ಕಳಿಗೂ ತುಂಬ ಇಷ್ಟ ಇದು ರೆಸಿಪಿ ಅಂಕರು. ಇದು ಹಳ್ಳಿಯಲ್ಲಿ ಈಗಲೂ ಮಾಡ್ತಾರೆ, ಆದ್ರೆ ಇದನ್ನು ಯಾವಾಗಲೂ ಬೇಸಿಗೆಯಲ್ಲೇ ಮಾಡಿ ಒಂದು 5-6 ದಿನ ಒಣಗಿಸಿ ಎಲ್ಲ ಮಾಡಿದ ನಂತರ 5-6 ದಿನ ಒಣಗಿಸಿದ ನಂತರ ಸ್ಟೋರ್ ಮಾಡಿಡೋಕೆ ಒಂದು ವರ್ಷಗಟ್ಟಲೆ ಬರ್ತದೆ ಇದು. ಸಕ್ಕರೆ ಹಾಕಿ ಕುದಿಯಲಿಟ್ಟಿದ್ದೇನೆ. ಇದಕ್ಕೆ ಸಣ್ಣಗೆ ಪುಡಿ ಮಾಡಿದ ಏಲಕ್ಕಿ ಪೌಡರ್, ಸಣ್ಣಗೆ ಎರ್ಜಿ ಪುಡಿ ಮಾಡಿದ ಇದು ಕೊಬ್ಬರಿ ಪೌಡ್ರ್, ತುರಿ ಸಣ್ಣಗೆ ಎರ್ಜಿ ತುರಿ ಮಾಡಿದ ಕೊಬ್ಬರಿ ಇದು. ಒಂದು ಅರ್ಧ ಕಪ್ ಹಾಲು. ಈ ಥರ ಕುದಿಬೇಕಿದು. ಸಕ್ಕರೆ ಎಲ್ಲ ಇದಾಗಿ ಹಾಲು ಅಷ್ಟು ಒಂದೇ ಇದಾಗುತ್ತೆ. ನಾನು ಈ ಥರ ಕುದಿಬೇಕು ಎಲ್ಲನೂ. ಕುದ್ರೆ ಎಷ್ಟು ಕುದಿದಷ್ಟು ಟೇಸ್ಟ್ ಬರುತ್ತೆ ಇದು ರೆಸಿಪಿ. ಭಾಳ ಭಾಳ ಟೇಸ್ಟ್. ಒಮ್ಮೆ ಟ್ರೈ ಮಾಡಿ ನೋಡಿ ಇದು ನೀವು. ಈಗ ಎಲ್ಲ ಥರ ಈ ಥರ ಕುದಿಬೇಕಿದು. ಈಗ ಈ ಥರ ಕುದ್ದಿಂದ ಈ ಥರ ಆಗುತ್ತೆ. ಈ ಗ್ಯಾಸ್ ಬಂದ್ ಮಾಡಿ ಒಂದು 5 ನಿಮಿಷ ಮುಚ್ಚಿದ್ರೆ ಉಮ್ಗೋಯ್ತು, ಇನ್ನೂ ಸ್ವಲ್ಪ ಉಮ್ಗೋಯ್ತು. ಕುಕ್ಕರ್ ಮುಚ್ಚಳ ತೆಗಿತೀನಿ ಈಗ. ಈ ಥರ ರೆಡಿಯಾಗಿದೆ.
ರೆಡಿ ಟು ಸೋತಿಬೀಜ ಪಾಯಸ. ನಾವು ಹುಗ್ಗಿನ ಅಂತೀವಿ, ಪಾಯಸನ ಅಂತೀವಿ. ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.